ಹಲೋ ಹಲೋ ಸುಮಿ ಏ ಯಾರ್ರಿ ನೀವು ಒಂದು ನೂರೈವತ್ತರಿ ಫೋನ್ ಮಾಡಿದ್ರಿ ಫೋನ್ ಎತ್ತಲಿಲ್ವಲ್ರಿ ನೀವು ಏನ್ರಿ ಮಾಡ್ತೀವಿ ನಿಮ್ಗೆ ರೆಸ್ಪಾನ್ಸಿಬಲ್ ತಿವ್ರಿ ಏನ್ ಇಲ್ವನ್ರಿ ನಿಮ್ಗೆ ಇಲ್ಲಿ ಯಾರೋ ಇವ್ರು ಯಾರೋ ಬಂದು ಒಂಟಿ ಮನಿಗ್ ನುಗ್ಬಿಟ್ಟಿದ್ರು ಇದಿರೋ ಮಂದಿ ಹಾ ಎಲ್ಲ ಹೋಗಿ ಕೂಡಾಕಿ ಎಲ್ಲಾ ಮರ ಕಟ್ಟಿ ಇದು ಮಾಡ್ತಿದ್ರು ಅಲ್ಲಿಗೆ ಹೋಯ್ತು ನೀ ಯಾರೀಪ ಅಲ್ಲ ರೆಸ್ಪಾನ್ಸಿಬಿಲಿಟಿ ಐತೋ ಇಲ್ವೋ ನಿಮ್ಗೆ ಇಲ್ಲಿ ಪ್ಲಾನ್ ಏನ್ ಒಂದು ಇಲ್ಲಿ ಯಾವುದೂ ಮನೆಗೆ ಯಾವುದೋ ಅಪ್ಪ ಏ ಬೇರೆ ಮುಚ್ಚ ಬಾಯಿ ಇಲ್ಲಿ ಪ್ರಾಣ ಹೋಗೈತೊಂದು ಯಾರು ಹೇಳಿ ಇದು ಯಾರು ಹಾಕ್ತೆ ಆಗೈತೆ ಆ ಹಸ್ಬೆಂಡ್ ಅಂತ ಇಲ್ಲಿ ಮೊಬೈಲ್ ನಾಗ ಹಾಕೊಂಡಿದ್ರೆ ಅದಕ್ಕೆ ಫೋನ್ ಮಾಡ್ದವ್ರು ತೀರೋಗಿದ್ದಾರೆ ಕಣ್ರಿ ಮುಂದ್ಗಡೆ ಫಸ್ಟ್ ಟೈರ್ ಸಿ ಹಾಕೊಂಡಿದಾರೆ ಈ ನಮ್ಮದು ನಾವು ನಮ್ಮದು ಯಾರು ಟೈರ್ ಇಲ್ಲ ನಮ್ಮದು ಏ ಬಸ್ ಟೈರ್ ಗೆ ಬಸ್ ಗೆ ಸಿ ಕಂಡಿದ್ದಾರೆ ಮುನ್ಗಡೆ ಟೈರ್ ಗೆ ಸತ್ತು ಹೋಗಿದ್ದಾರೆ ಸತುವಂದನ ಸ್ವಾಮಿ ಏನೋ ಕೇಳೋsta ಇಲ್ಲ ಸರಿಯಿಗೆ ಬಂದ್ ಮಾತಾಡ್ರಿ ಇದು ಲಾರಿ ಬಸ್ ಹಾ ನಮ್ಮೆಲ್ಲ ಲಾರಿ ಬಸ್ ಇಲ್ಲ ಸ್ವಾಮಿ ಏ ಇವನ್ ಯಾರು ಇವನು ಅಳ್ಳಿ ಗಾಡಿ ಮಾಡಿರೋ ರೇ ನಿನ್ನ ಲೈ ಇಲ್ಲಿ ಯಾರು ಹಲೋ ಇಲ್ಲಿ ಯಾರು ಬಸ್ಗೆ ಸಿಹಿ ಹಾಕೊಂಡಿದ್ದಾರೆ ಸೂಸೈಡ್ ಆಗೋಯ್ತೆ ಸತ್ತೋಗಿದ್ದಾರೆ ಹೃದಯ ಇಲ್ಲಿ ಮೊಬೈಲ್ ತಗ್ ನೋಡಿದಾಗ ನರ್ಸಿಂಗ್ ಬಾಜು ಹಸ್ಬೆಂಡ್ ಅಂತ ಇತ್ತು ಅವ್ರ ನಿಮ್ ನಿಮ್ ಎಂಟಿ ಅಂತ ಯಾರು ಲಲಿತಾ ಅನ್ನೋರು ಅವರು ಸದ್ದಾಗಿರೋದು ಬಂದು ಹೆಣ ತಂಡ ಬತ್ತಿರ ಹಾ ನಮ್ದು ಎಲ್ಲಿ ನಾಗಮಂಗ್ಲ ಹತ್ರ ಆಗ್ಲಿ ಬೆಳ್ಳೂರಾಗನ ಆಗ್ಲಿ ಹೈದರಾಬಾದ್ ಆಗ್ಲಿ ಸಿರ್ಸಿ ಆಗ್ಲಿ ನಮ್ದು ಎಲ್ಲಾ ಪೂರ್ತಿ ಏನೇನ್ ತರಬೇಕು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎಲ್ಲಾ ತಗೊಂಬತ್ತೀವಿ ನಾವು ನಮ್ದು ಆ ಟೈಪ್ ಇದ್ರೆ ನಾವು ಅದಕ್ಕೆ ಹೊಣೆ ಹಾಕ್ತಿವಿ ಅದಕ್ಕೆ ಸುಸೈಡ್ ಮಾಡ್ಕೊಂಡ್ರನ್ನ ಮಾಡ್ಕೊಳ್ಳಿ ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ ನಮ್ಗೇನು ಸುಸೈಡ್ ಮಾಡ್ಕೊಂಡ್ರೆ ಅದಕ್ಕೆ ಏನ್ ಮಾಡಿ ಸುಸೈಡ್ ಅಂದ್ರೆ ಬೇಕು ಅಂತ ಅವ್ರೆ ಬಸ್ಸಿಗೆ ಬಂದು ಹಾಕೊಂಡಿದ್ದಾರೆ ಅದಕ್ಕೆ ನಾವೇನ್ ಮಾಡ ಯಾರೋ ಇವ್ರು ಪರದೇಶಿ ಹಣ ಅಂತ ನಾ ತಿಳ್ಕೊಳ್ಳಿ ನಮ್ದು ಅಲ್ಲ ನಮ್ದು ಅಲ್ಲ ಇವ್ರು ಇಲ್ರೀ ಇಲ್ರೀ ಇಲ್ಲಿ ಒಳಗಡೆ ಇದ್ದಾರೆ ಮನೆ ಒಳಗೆ ಹೌದ ಮತ್ತ ನರ್ಸಿಂಹಾಚು ಹಸ್ಬೆಂಡ್ ಅಂತ ಮೈ ಹಸ್ಬೆಂಡ್ ಅಂತ ಹಾಕೊಂಡಿದಾರೆ ಇಲ್ಲ ಇಲ್ಲ ನಮ್ದು ಬಿ ಡಿ ಅಂದ್ರೆ ಬಿ ಹಾ ಬಿ ಹಂಗೇನ್ ಹಂಗಂದ್ರೆ ಎನ್ ಹಾ ಎನ್ ಬಿ ಎನ್ ಎನ್ ಬಿ ಅಂದ್ರೆ ಬಳ್ಳಾಪುರ ಎನ್ ಅಂದ್ರೆ ನರಸಿಹಪ್ಪ ಎನ್ ಅಂದ್ರೆ ನರ್ಸಿಂಹರಾಜು ಲೇಟು ನರಸಿಂಹಪ್ಪ ಹಂಗಾರೆ ಲಲಿತಾನು ಲೇಟು ಅಲ್ಲ ಇದು ನರ್ಸಿ ಅಪ್ಪ ಲೇಟು ಇದು ಲಲಿತಾ ಇಲ್ಲ ನರಸಿಹಪ್ಪ ಲೇಟು ಅಲ್ಲ ರೀ ಲಲಿತಾ ಲೇಟಾ ಫಾಸ್ಟ ಲೇಟು ನರ್ಸಿ ಅಪ್ಪ ಲೇಟು ಲಲಿತಾ ಫಾಸ್ಟ ಫಾಸ್ಟ್ ಅಲ್ಲ ಲೇಟು ನರಸಿಹಪ್ಪ ಲೇಟು ಲೇಟ್ ರೀ ಏನ್ರಿ ಹಣ ಮಾಡಿ ಕಣ್ಣು ನಾವ್ ಇಲ್ಲಿ ಏನ್ರಿ ಆದ್ರಿ ಹಿಂಸೆ ರೀ ನಾವು ಊರ್ಗುಳ್ ಹೋಗ್ಬೇಕನ್ರಿ ಏನ್ರಿ ಏನ್ ಅಣ್ಣ ಅಂತ ಫೋನ್ ಮಾಡಿದ್ರೆ ಇಷ್ಟೊಂದು ಹಿಂಸೆ ಕೊಡ್ತಿದೀರ ಈಗ ನರಸಿಂಹರಾಜು ಲೇಟು ನರಸಿ ಸರಿ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಬಳ್ಳಾಪುರ ನಾನು ಹೇಳೋದು ಕೇಳಿಸ್ಕೊಳ್ಳಿ ಆಯ್ತಾ

ಅಯ್ಯೋ ಏನೋ ನಿನ್ನ ಆ ಊರನ ಇವನು ಅಲ್ಲಿ ಯಾರು ಗಬಣ್ಣ ಮಕನ್ರೀ ಇವನು ಹಳ್ಳಿನೇ ಹಳ್ಳೇ ಸ್ವಾಮಿ ನಮ್ದು ಅಲ್ಲಿನೇನಾ ಅಡ್ರೆಸ್ ಹೇಳಕ್ಕೆ ಬರಲಿಲ್ಲ ಅಂದ್ರೆ ಹಾ ಆ ಕಟ್ಕೊಂಡಿದ್ದಾರಲ್ಲ ನಿಂಗೆ ಎಂಟಿ ಮಹಾತಾಯಿ ಅವ್ರಗ ನಾ ಕೊಡು ಕರೆಕ್ಟಾಗಿ ಹೇಳ್ತೀವಿ ಲಲಿತಾ ನಿಮಗೆ ಏನಾಗಬೇಕು ಯಾವ ಊರ ಯಾವ ಊರಲ್ಲಿ ನೀನು ನಾಗಮಂಗಲ ಕನ್ರೀ ಏನ್ ಏನಾಗಬೇಕು ಅವ್ರಿಗೆ ಯಾವ ಗೊತ್ತೇ ರೋಡ ಸತ್ತೋಗತ್ತ ಕಣ ಯಾರು ಅಮ್ಮ ಅಲ್ಲ ನಿಮಗೇನ ಸಂಬಂದಿಕ್ರವ್ರು ಅಂತ ಯೋ ನಿನ್ ಹೆಂಡ್ತಿ ಅಂತ ಅಲ್ಲ ಮೊಬೈಲ್ ದಾಗ ಹಾಕೊಂಡಿದಾರ್ ನೀನ್ ಫೋಟೋ ಅನ್ನೋ ಅದೆಲ್ಲಾ ಮಗ ಲೇಟ್ ನರ್ಶೇಪ್ ಅಲ್ವ ಹೆಂಡ್ತಿ ಕೊಡೋ ಮೇಡಮ್ಗೆ ಕೊಡೋ ಮೇಡಂ ಅವ್ರಿಗೆ ಕೊಟ್ರ್ ಮಾತಾಡ್ತೀನಿ ಕದಾ ನೋಡ್ಕೊಂಡ್ರು ಸುಮ್ಮ ಕದಾ ಹಾಕ್ಯಂಡ್ರು ಯಾಕೆ ಲೇಟ್ ಅದೇನ ಹೇಳಕ್ ಹೋದೆ ಆಚೆ ಹಚ್ಕೊಬೋ ಅಂತ ಬಂದೆ ಅಲ್ಲಪ್ಪ ಆ ಮೇಡಮ್ ಅವ್ರಿಗೆ ಕೊಡಪ್ಪ ನಿಮ್ ಎನ್ ಟಿ ಏನು ವಿಶಾಲಮ್ಮ ಅಂತ ಮತ್ತೆ ಇವ್ರ ಏನಾಗಬೇಕು ಎಳ್ಳೆ ಹೇಳ್ತೀನ ಇವ್ರು ಇಬ್ರು ಹೇಳ್ತಿದ್ದೀರಾ ನಿಮ್ಗೆ ಇಲ್ಲ ಲೇಟ್ ನರ್ಸಿಯಪ್ಪ ನಮ್ದು ಥೋ ಲೇಟ್ ಅನ್ನ ಆಗ್ಲಿ ಫಾಸ್ಟ್ ಅನ್ನ ಆಗ್ಲಿ ಲಲಿತಾ ಏನಾಗ್ಬೇಕು ಲಲಿತಾ ಇದು ಮಗಳು ಮತ್ತೆ ಲಲಿತಾ ಏನು ಲಲಿತಾ ನಮಗೆ ಗೊತ್ತಿಲ್ಲ